ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಅಥವಾ ಉದ್ದವು ಸಮನಾಗಿರುತ್ತವೆ ಎಂದು ಸಾಧಿಸಿ ಅಂತ. ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾದ ಪ್ರಶ್ನೆ ಇದು. ಇದನ್ನ ವಿಶೇಷವಾಗಿ ಬಹಳ ಸಲ ಕೇಳಿದ್ದು ಈ ಪ್ರಶ್ನೆ. ಅದಕ್ಕೆ ಈಗಾಗಲೇ ಒಂದ್ ಸಲ ಮೊನ್ನೆ ಬಿಡಿಸುವಾಗ ಮಾಡಲ್ ಕ್ವಶನ್ ಪೇಪರ್ ಒಂದರಲ್ಲಿ ಇದು ಕೇಳಿದ್ದ. ಇವಾಗ ಎರಡರಾಗ್ನು ಅದೇ ಪ್ರಶ್ನೆ ಅದು. ಮತ್ತೆ ಬಾಹ್ಯ ಬಿಂದುವಿನಿಂದ ಒಂದು ವೃತ್ತ ಇರುತ್ತೆ, ಇಲ್ಲಿ ಒಂದು ವೃತ್ತ ತೆಗಿಬೇಕು, ಅದರ ಕೇಂದ್ರ ಬಿಂದು ಓ, ಇದರ ಹೊರಗಡೆ ಒಂದು ಬಿಂದು ಬಿ ಅಂತ ಗುರುತಿಸಿ. ಬಿ ನಿಂದ ಸ್ಪರ್ಶಕಗಳು, ಇವು ಸ್ಪರ್ಶಕಗಳು ಬಿ ಸಿ ಮತ್ತು ಬಿ ಡಿ. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು, ಇದು ವೃತ್ತಕ್ಕ ಬಾಹ್ಯ ಬಿಂದುವಿನಿಂದ ಎಳೆದಿರುವ ಈ ಎರಡು ಸ್ಪರ್ಶಕಗಳು ಉದ್ದಗಳು ಏನದಾವ ಅಂತ ಹೇಳ್ಬೇಕಲ್ಲಿ ಸಮ. ಅಂದ್ರ B C equal to B D ಅಂತ ಸಾಧಿಸ್ಬೇಕು. ಬಿ ಸಿ ಬರೋಬ್ಬರಿ ಏನಂತ ಸಾಧಿಸ್ಬೇಕು? ಬಿ ಡಿ ಅಂತ ಸಾಧಿಸಿದಾಗ ಮಾತ್ರ ಈ ಪ್ರಮೇಯ ಸಾಧಿಸ್ಲಿಕ್ಕ ಸಾಧ್ಯ. ಹಂಗಾದ್ರ ದತ್ತ ಓ ಕೇಂದ್ರವಿರುವ ವೃತ್ತಕ್ಕೆ, ಓ ಕೇಂದ್ರವಿರುವ ವೃತ್ತಕ್ಕೆ ಬಿ ಸಿ ಮತ್ತು ಬಿ ಡಿ ಸ್ಪರ್ಶಕಗಳು, ಬಿ ಸಿ ಮತ್ತು ಬಿ ಡಿ ಏನದಾವಲ್ಲ ಅವೆರಡು ಏನದಾವ? ಸ್ಪರ್ಶಕಗಳು ಅದಾವ, ಸ್ಪರ್ಶಕಗಳು ಅಂತ ಆಯ್ತು. ಇದರಲ್ಲೇ ನಾವೇನ್ ಮಾಡೋಣ ಅಂದ್ರ O C O D O B ಸೇರ್ಸ, O C O D ಮತ್ತು ಒ ಬಿ ಸೇರಿಸಿ ಅಂತ ಸಾಧಿಸ್ಬೇಕಾಗಿದ್ದೇನು? ಅದು ಸಾಧನೀಯ. ಏನು ಸಾಧಿಸ್ಬೇಕಂತ ಕೊಟ್ರಲ್ಲ ಅದಕ್ಕ ಸಾಧನೀಯ ಅಂತ ಬರೀಬೇಕು. ಏನಂತ ಸಾಧಿಸ್ಬೇಕು ಅಂದ್ರ ಈ ಎರಡು ಸ್ಪರ್ಶಕಗಳು ಸಮ ಅಂತ ಸಾಧಿಸ್ಬೇಕು. ಹಾಗಾದ್ರ B C equal to B D ಅಂತ ಸಾಧಿಸ್ಬೇಕು ನಾವು. ಸಾಧನೆ ಅಂತ ಬರುತ್ತೆ. ಈಗ ಬಿಡಿಸೋದೆ ಇದು ಸಾಧಿಸ್ಬೇಕಾಗಿದ್ದು, ಇದು ಸಾಧನೆ. ಇವೆರಡು ತ್ರಿಭುಜ ತಗೋಬೇಕು. ಇವು ಬಿ ಒ ಸಿ ಒಂದ್ ತ್ರಿಭುಜದಲ್ಲಿ ಇದು ಇದನ್ನು ಒಂದ್ ತಗೋಬೇಕು, ಇದನ್ನು ಒಂದ್ ತಗೋಬೇಕು. ತ್ರಿಭುಜ ಬಿ ಒ ಸಿ ದಲ್ಲಿ ತ್ರಿಭುಜ ಬಿ ಒ ಸಿ ಮತ್ತು ತ್ರಿಭುಜ ಬಿ ಒ ಡಿ ದಲ್ಲಿ ಬಿ ಒ ಡಿ ದಲ್ಲಿ ಇಷ್ಟು ತಗೊಂಡ ನಂತರ ಈ ಎರಡು ತ್ರಿಭುಜಗಳನ್ನ ಹೋಲಿಸ್ಬೇಕು ನೀವು. O C equal to O D ಅಂತ ತಗೊಳ್ಳೋಣ ಮೊದಲು. O C equal to O D ಇವಕ್ ನಾವ್ ಏನಂತ ಕರಿತೀವಿ ಅಂತಂದ್ರ ತ್ರಿಜ್ಯಗಳು ಅಂತ ಕರಿತೀವಿ. ಅಂದ್ರ ಒಂದೇ ವೃತ್ತದಲ್ಲಿರುವ ತ್ರಿಜ್ಯಗಳು ಸಮ ಇರ್ತಾವ. O B equal to O B ಅಂತ ಬರೀತೀವಿ. O B equal to O B ಇದು ಉಭಯ ಸಾಮಾನ್ಯ. ಅಂದ್ರ ಈ ತ್ರಿಭುಜಕ್ಕೂ ಇದೇ ಬಾಹು ಬರ್ತದೆ, ಕೆಳಗಿನ ತ್ರಿಭುಜಕ್ಕೂ ಇದೇ ಬಾಹು ಬರ್ತದೆ. ಆ ನಂತರ ಓ ಸಿ ಬಿ ತಗೊಳ್ಳೋಣ. ಇಲ್ಲಿ ತೊಂಬತ್ತಿರುತ್ತೆ, ಇಲ್ಲಿ ತೊಂಬತ್ತು ಡಿಗ್ರಿ ಇರ್ತದೆ. ಕೋನ O C B equal to ಕೋನ ಓ ಡಿ ಬಿ ಇದು ಎಷ್ಟು ಡಿಗ್ರಿ ಅಂದ್ರ ತೊಂಬತ್ತು ಡಿಗ್ರಿ ಇರ್ತದೆ. ಯಾಕಂತಂದ್ರ ಒಂದು ತ್ರಿಜ್ಯ ಒಂದು ಸ್ಪರ್ಶಕ ಇವೆರಡು ತೊಂಬತ್ತು ಡಿಗ್ರಿಯಲ್ಲಿ ಸ್ಪರ್ಶಿಸ್ತವೆ. ಹಾಗಾದ್ರ ಈ ತ್ರಿಭುಜದ್ದು ಎರಡು ಬಾಹುಗಳು, ಇದು ತ್ರಿಭುಜದ್ದು ಎರಡು ಬಾಹುಗಳು, ಈ ತ್ರಿಭುಜದ್ದು ಒಂದು ಕೋನ, ಇದು ತ್ರಿಭುಜದ್ದು ಒಂದು ಕೋನ ಸಮ ಅದ. There four ಅಂತ ತಗೊಂಡು ತ್ರಿಭುಜ B O C B O C ಸಮರೂಪ ತ್ರಿಭುಜ ಯಾವುದು ಅಂತಂದ್ರ ಬಿ ಒ ಡಿ ಅಂತ ಹೇಳ್ತೀವಿ. ಬಿ ಒ ಡಿ ಯಾಕಂತಂದ್ರ ಆರ್ ಎಚ್ ಎಸ್ ಲಂಬಕೋನ ವಿಕರ್ಣ ಬಾಹು ಅಂತ ಬರಿತೀವಿ. ಬೇಕಾದ್ರೆ ಕನ್ನಡದಲ್ಲಿ ಲಂಬಕೋನ ವಿಕರ್ಣ ಬಾಹು ಅಂತ ಬರೀತಾರ. ಸಮರೂಪದವ ಅಂತಂದ್ರ ಬಿ ಸಿ ಈಕ್ವಲ್ ಟು ಏನಾಗುತ್ತೆ ಅಂದಂಗಾಯ್ತು, ಬಿ ಡಿ ಅಂತ ಸಾಧಿಸಿದೆ. ಮೂವತ್ತೆರಡು ತ್ರಿಕೋನಮಿತಿಗೆ ಸಂಬಂಧಪಟ್ಟಿದ್ದು ಪ್ರಶ್ನೆ. ಥರ್ಟಿ ಟೂ ಏನಂತ ಕೊಟ್ರು ಅಂದ್ರ sine A plus cosec A whole square plus cos A plus sec A whole square equal to seven plus tan square A plus cot square A ಅಂತ ಪ್ರೂವ್ ಮಾಡ್ಬೇಕು. ಇದು ಇಲ್ಲಿದಿಂದ ಇಲ್ಲಿ ತನಕ ಏನು ಬರುತ್ತೆ, ಎಡಭಾಗ, ಇದು ಇದು ಬಲಭಾಗ. ಇದು ತಗೊಂಡ್ರೆ ನೀವು ಬಿಡಿಸಿದ್ರ ಇಷ್ಟು ಉತ್ತರ ಬರ್ಬೇಕು. ಹಾಗಾದ್ರ ಇಲ್ಲಿ sine A plus cosec A whole square ಅಂತ ಕೊಟ್ರು.
plus cos A plus sec A bracket complete square ಇಷ್ಟು ಕೊಟ್ರು. ಇದನ್ನ ಇದನ್ನ ಹೆಂಗ ವಿಸ್ತರಿಸ್ಬೇಕು ಅಂದ್ರ ಈ ಸೂತ್ರ ತಗೊಂಡು ಮೊದಲ ವಿಸ್ತರಿಸ್ಬೇಕು. ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ಅಂತ ಸೂತ್ರದಲ್ಲ, ಇದರ ರೀತಿಯಲ್ಲಿ ಈ ಐಡೆಂಟಿಟಿ ತಗೊಂಡು ಇದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕು. ಎ ಇದ್ರ ಸೈನ್ ಎ, ಬಿ ಇದ್ದಲ್ಲಿ ಕೋಶಕ್ ಎ, ಇದಕ್ಕ ಎ ಇದ್ದಲ್ಲಿ ಕಾಸ್ ಎ, ಬಿ ಇದ್ದಲ್ಲಿ ಸೆಕ್ ಎ ತಗೊಂಡು ಬಿಡಿಸೋಣ. ಇವಾಗ ಇದು ಬಿಡಿಸ್ಲಿಕತ್ತೀವಿ ಅಂದ್ರ ಸೈನ್ ಸ್ಕ್ವೇರ್ ಎ ಒಂದು, ಎರಡು ಎ ಬಿ ಬರ್ತದ. ಎರಡು ಎ ಅಂದ್ರ ಸೈನ್ ಎ, ಸೈನ್ ಎ. ಆ ನಂತರ ಅಲ್ಲಿ ಬಿ ಅದ, ಬಿ ಅಂದ್ರ ಕೋಶಕ್ ಎ, ಕೋಶಕ್ ಎ ಒಂದ್ ಪ್ಲಸ್ ಬಿ ಸ್ಕ್ವೇರ್ ಅದ, ಬಿ ಸ್ಕ್ವೇರ್ ಅಂದ್ರ cosec square A, cosec square A ಎಷ್ಟಾಯ್ತು? ಇದರದು ಇದು ಬರದೆವು. ಮುಂದಿಲ್ಲಿ ಪ್ಲಸ್ ಮತ್ತು ಪ್ಲಸ್ ಹಾಕ್ಬೇಕು. ಈಗ ಕಾಸ್ ಸ್ಕ್ವೇರ್ ಎ ಆಗತ್ತೆ. ಆ ನಂತರ ಟು ಎ ಬಿ ಬರ್ತದೆ, ಟು ಕಾಸ್ ಎ. ಆ ನಂತರ ಸೆಕ್ ಎ ಬರುತ್ತೆ, ಸೆಕ್ ಎ ಪ್ಲಸ್ ಅಂತ ಹಾಕಿ ಸೆಕ್ ಸ್ಕ್ವೇರ್ ಎ ಅಂತ ಬರಿಬೇಕು. ಇಷ್ಟು. ಈಗ ಎರಡು ಪದ ಎಕ್ಸ್ಪ್ಯಾಂಡ್ ಮಾಡಿದೆವು ನಾವು. Sine A plus cosec A whole square ಇದ್ದು sine square A plus two sine A cos cosec A plus cosec square A ಇಲ್ಲಿ ತನ ಏನದ ನೋಡು, ಇದರದ್ದು ಇದ್ರದ್ದು ಇಲ್ಲಿದೆ ಸ್ಟಾರ್ಟ್ ಆಗುತ್ತೆ. Cosec square A plus two cos A sec A plus sec square A ಇಲ್ಲಿದಿಂದ ಇಲ್ಲಿ ತನ ಇದರದ್ದು ಎರಡು ಪದ ಬರ್ದೇವಲ್ಲ. ಈಗ ಬರದ ಬಳಕ ಗುಂಪುಗಳನ್ನಾಗಿ ಮಾಡ್ಬೇಕು ನೀವೀಗ. Sine square A plus cos square A ಒತ್ತಟ್ಟಿ ಬರೆಯೋಣ. Sine square A plus cos ಅದ ನೋಡ್ರಿ ಇಲ್ಲಿ, ಅದಂತ ತಗೋಣ ಕಾಸ್ ಸ್ಕ್ವೇರ್ ಎ ಒಂದಾಯ್ತು. ಇನ್ನ ಇದೊಂದು ಇದೊಂದು ಕೂಡಿಸಿ ಅದನ್ನು ಬರೆಯೋಣ. Cosec square A plus sec square A ಅದು ಒಂದ್ ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಬರ್ದೇವ್ ನೋಡ್ರಿ, ನಾಲ್ಕು ಬರ್ದೇವಲ್ಲ. ಇದ್ ಇದಿಷ್ಟು ಉಳೀತು, ಇದೆಷ್ಟು ಉಳೀತು. ಹಾಗಾದ್ರ ಇದು ಎರಡು ಸೈನ್ ಎ ಎರಡು ಸೈನ್ ಎ, ಆನಂತರ ಕೋಶಕ್ ಎ, ಇಲ್ಲಿ ಕೋಶಕ ಎ ಇದು ಬರ್ಕೊಂಡಿವಿ. ಇನ್ನು ಇದೊಂದು ಬರಿಬೇಕು, ಎರಡು ಕಾಸ್ ಎ, ಎರಡು ಕಾಸ್ ಎ, ಆ ನಂತರ ಮುಂದೆ ಯಾವ್ದು ಉಳಿತಲ್ಲಿ ಸೆಕ್ ಎ ಅಂತ ಉಳಿತು. ಅದನ್ನು ಅಂತ ಬರೆದೆವು ನಾವು. ಇವಾಗ sine square A plus cos square A ಇದಿಷ್ಟೇ ತಗೊಂಡ್ರ ಇದ್ರ ಬೆಲೆ ಎಷ್ಟು ಬರುತ್ತೆ? ಒಂದು ಬರುತ್ತೆ. ಆ ನಂತರ ಕೋಶಕ್ ಸ್ಕ್ವೇರ್ ಎಕ್ ಏನು ಬರುತ್ತೆ? ಕೋಶಕ್ ಸ್ಕ್ವೇರ್ ಅದಲ್ಲ, ಈ ಕೋಶಕ್ ಸ್ಕ್ವೇರ್ ಇದ್ದಿದ್ದು cosec square A equal to one. Cosec square A ತರಕಿಲ್ಲ ನಿಮಗೆ. Cosec square A equal to ಒಂದು ಪ್ಲಸ್ ಕಾಟ್ ಸ್ಕ್ವೇರ್ ಎ ಇದರದು. ಆ ನಂತರ ಸೆಕ್ ಸ್ಕ್ವೇರ್ ಏಕ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಸೂತ್ರದ ಇವು. Cosec square A equal to ಒಂದು plus cot square A, sec square equal to ಒಂದು plus tan square A plus ಎರಡು ಸೈನ್ ಏಕ ಒಂದು ಅಪಾನ ಕೋಶಕ್ ಎ ಬರುತ್ತೆ ಇದರದ್ದು ಒಂದು ಅಪಾನ ಕೋಶಕ್ ಎ. ಆ ನಂತರ ಇದರದ್ದು ಬರೆದೆವು, ಇದು ಕೋಶಕ್ ಏಕ ಕೋಶಕ್ ಎ ಅಂತ ಬರ್ಕೊಳ್ಳೋಣ. ಅದಕ್ಕೆ ಎರಡು ಕಾಸ್ ಏಕ ಒಂದು ಅಪಾನ ಸೆಕ್ ಎ, ಆ ನಂತರ ಸೆಕ್ ಏಕ ಸೆಕ್ ಎ ಅಂತ ಬರಿಬೇಕು. ಇಲ್ಲಿ ಒಂದು, ಇದು ಎರಡು, ಇದೊಂದು ಮೂರು, ಮೂರು ಅಂತ ಬರ್ಕೊಳ್ಳೋಣ ಮೊದಲು. ಒಂದು ಎರಡು ಮೂರಾದು cot square A plus tan square A ಅದಕ್ಕೆ ಈ ಕೋಶಕ್ಕೆ ಹೋಯ್ತು, ಇದಕ್ಕೆ ಹೋಯ್ತು, ಎರಡು ಒಂದಲೇ ಎರಡು. ಆ ನಂತರ ಸೆಕ್ ಏಕ ಸೆಕ್ ಏಕ ಹೋಯ್ತು, ಎರಡು ಒಂದಲೇ ಎರಡು. ಇವಾಗ ಇಲ್ಲಿ ಇದೊಂದು ಮೂರು, ನಾಲ್ಕು, ಐದು, ಆರು, ಏಳು, ಏಳು ಅಂತ ಆಯ್ತು. ಮೂರಾಗ ಎರಡು ಕೂಡಿಸ್ರಿ ಐದು, ಐದರಾಗ ಎರಡು ಕೂಡಿಸಿದ್ರ ಏಳು. Cot square A plus tan square A ಅಂತ ನಾವು ಸಾಧಿಸ್ಬೇಕಾಗಿದ್ದು ಏಳು ಟ್ಯಾನ್ ಸ್ಕ್ವೇರ್ ಎ, ಏಳು ಅದಕ್ಕೆ tan square A plus cot square A ಆದ್ರ ಬರ್ಕೊಡ್ರಿ ಆರ್ ಎಚ್ ಎಸ್ ಅಂತ.
ಮೂವತ್ತ ಎರಡರಲ್ಲಿ ಅಥವಾ sec A bracket one plus sine A bracket complete ಆಗತ್ತೆ. ಇದು sec A plus tan A complete ಮಾಡ್ಯಾರ, ಅದನ್ನು ಬ್ರಕೆಟ್ ಕಂಪ್ಲೀಟ್ ಆದ ಈಕ್ವಲ್ ಟು ಒಂದು ಅಂತ ಕೊಟ್ರು. ಈ ಎಡಭಾಗವನ್ನ ತಗೊಳ್ಳೋಣ. ಎಲ್ ಎಚ್ ಎಸ್ ಎಡಭಾಗ ತಗೊಂಡ್ರ ಸೆಕ್ ಎ ಒಂದು ಪ್ಲಸ್ ಸೈನ್ ಎ, ಆ ನಂತರ ಸೆಕ್ ಎ ಒಂದ್ ಟ್ಯಾನ್ ಎ, ಇಷ್ಟು ತಗೊಂಡ್ ಬಿಡಿಸಿದ್ರ ಉತ್ತರ ಆನ್ಸರ್ ಎಷ್ಟು ಬರ್ಬೇಕು? ಒಂದು ಬರ್ಬೇಕು. ಸೆಕ್ ಎ ತಗೊಂಡಿವಿ ನಾವೀಗ ಅಂದ್ರ ಒನ್ ಅಪಾನ್ ಕಾಸ್ ಎ ಅಂತ ಬಂತು. ಸೆಕ್ ಎಕ್ಕ ಒನ್ ಅಪಾನ್ ಏನ್ ಬರುತ್ತೆ? Cos A. ಇದು ಮುನ್ನ ಬ್ರಾಕೆಟ್ನಾಗ ಅದಲ್ಲ, ಹಾಗೆ ಬರ್ಕೊಳ್ಳೋಣ. ಒಂದು ಪ್ಲಸ್ ಸೈನ್ ಎ ಇಷ್ಟೇ ಬರೀ. ಇಲ್ಲಿ ಸೆಕ್ ಎ ಅದ ಒಂದು ಅಪಾನ ಕಾಸ್ ಎ ಅಂತಿದ್ರು, ಇದ್ರ ಬದಲಿ ಇದು ಬರದೆವು. ಟ್ಯಾನ್ ಎ ಅದ ನೋಡ್ರಿ, ಟ್ಯಾನ್ ಎಕ್ಕ sine A upon cos A ಇಷ್ಟು. ಇವು ಗೊತ್ತಿದ್ರ ಮಾತ್ರ ಇವು ಬಿಡಿಸ್ಲಿಕ್ಕೆ ಸಾಧ್ಯ. ಸೆಕ್ ಎಕ್ಕ ಒನ್ ಅಪಾನ್ ಕಾಸ್ ಎ ನಾವು ಬದಲಾವಣೆ ಮಾಡಿ ಇದು ಹಾಗೆ ಬರ್ದೀವಿ. ಇದು ಸೆಕ್ ಎಕ್ಕ one upon cos A plus tan ಎಕ್ಕ sine A upon cosec A. ಗೊತ್ತಿರ್ಲಿಲ್ಲ ಅಂತಂದ್ರ ಯಾಕೆಂದರೆ ಅಂತ ಹಾಕೊಂಡು ಸೆಕ್ ಎ ಇದಕ್ಕ ಒನ್ ಅಪಾನ ಕಾಸ್ ಎ ತುಂಬಿತ್ತು. ಇನ್ನೊಂದು ಏನ್ ತುಂಬಿದೆವು ನಾವು ಅಲ್ಲಿ ಅಂದ್ರ ಟ್ಯಾನ್ ಎ ತುಂಬಿಕೊಂಡಿದೀವಿ. ಟ್ಯಾನ್ ಎ ಅಂದ್ರ sine A upon cos A ಅಂತ ತುಂಬಬೇಕು. ಇಷ್ಟು ಅವೆರಡು ಪ್ಲೇಸ್ಗಳಲ್ಲಿ. ಇವಾಗ ಇದು ಇದು ಗುಣಿಸ್ಕೊಳ್ಳೋಣ. ಒಂದು ಪ್ಲಸ್ ಸೈನ್ ಎ ಒಂದು ಗುಣಿಸಿದ್ರ ಒಂದು ಪ್ಲಸ್ ಸೈನ್ ಎ ಬರುತ್ತೆ. ಅಪಾನ ಕಾಸ್ ಎಕ ಕಾಸ್ ಎ ಅಂತ ಬಂತು. ಆ ನಂತರ ಇದಕ್ಕೆ ಬ್ರಾಕೆಟ್ ಹಾಕ ನೆಕ್ಸ್ಟ್ ಇದ್ರದ್ದು ಇಷ್ಟ ಆಯ್ತು. ಕಾಸ್ ಎ ಕಾಸ್ ಎದ್ದು ಕಾಸ್ ಎ ಅಂತ ತಗೊಳಲ್ಲ, ಅಷ್ಟೇ ಬರುತ್ತೆ. ಇದನ್ನು ಕಾಸ್ ಎ ಇದನ್ನು ಕಾಸ್ ಎ ಕಾಸ್ ಎನೇ ಬರುತ್ತೆ. ಒಂದು ಪ್ಲಸ್ ಸೈನ್ ಎ ಅಂತ ಬಂತು. ಒಂದು ಇದು ಗುಣಿಸಿದ್ರ ಒಂದು ಪ್ಲಸ್ ಸೈನ್ ಎ, ಇಲ್ಲಿ ಒಂದು ಪ್ಲಸ್ ಸೈನ್ ಎ ಒಂದು ಪ್ಲಸ್ ಸೈನ್ ಎ ಎರಡು ಅದಾವ, ಹೌದಾ? ಹಾಗಾದ್ರ ಒಂದು ಪ್ಲಸ್ ಸೈನ್ ಎ ಇದನ್ನು ಸೈನ್ ಎ ಅದ, ಸೈನ್ ಎ ಅದ, ಸೈನ್ ಎ.
ಆ ನಂತರ ಎಷ್ಟದಾವ ಅವು? ಎರಡವ. ಆ ನಂತರ ಅಪಾನ ಕಾಸ್ ಎ ಮತ್ತು ಕಾಸ್ ಎ ಗುಡಿಸ್ಕೊಂಡ್ರೆ ಏನಾಗತ್ತೆ? ಕಾಸ್ ಸ್ಕ್ವೇರ್ ಎ ಬಂತು. ಇವಾಗ ಇದು ಒಂದು ಪ್ಲಸ್ ಸೈನ್ ಎ ಸ್ಕ್ವೇರ್, ಅದಕ್ಕೆ ನಾವು ಏನ್ ತುಂಬಾನಲ್ಲಿ? ಕಾಸ್ ಸ್ಕ್ವೇರ್ ಎ ತುಂಬಾನಲ್ಲ. ಒಂದು ಪ್ಲಸ್ ಸೈನ್ ಎ ಸ್ಕ್ವೇರ್ ಅದಲ್ಲ, ಇದಕ್ಕ ಏನಂತ ತಗೊಳ್ಳೋಣ ಇಲ್ಲಿ? Cos square A upon cos square A. ಈ ಕಾಸ್ ಸ್ಕ್ವೇರ್ ಎಕ್ಕ ಇದಕ್ಕ ಹೋಯ್ತು, ಈಕ್ವಲ್ ಟು ಎಷ್ಟು ಬಂತು? ಒಂದು. ಇದು ಆರ್ ಎಚ್ ಎಸ್ ಅಂತ. ಮೂವತ್ತ ಮೂರನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಕಂಡು ಹಿಡಿಯಿರಿ ಅಂತ ಕೊಟ್ರವ್ರು. ಇದರದು ಸರಾಸರಿ ಕಂಡು ಹಿಡಿಬೇಕು. ಈ ರೀತಿಯಾಗಿರುತ್ತಲ್ಲ, ಇದನ್ನ ನಾವು ಮೊದಲ ಕಾಲಂ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋಣ. ಇಷ್ಟು ಒಂದು ಇಲ್ಲಿ ಏನ್ ಮಾಡೋಣ ಅಂತಂದ್ರ ಕ್ಲಾಸ್ ಇಂಟರ್ವಲ್ಸ್ ಅಂತ ಬರ್ಕೊಳ್ಳೋಣ. ಒಂದು ಫ್ರೀಕ್ವೆನ್ಸಿ ಜೀರೋ ಇಪ್ಪತ್ತು, ಇಪ್ಪತ್ತು ನಲವತ್ತು, ನಲವತ್ತು ಅರವತ್ತು, ಅರವತ್ತು ಎಂಬತ್ತು, ಎಂಬತ್ತು ನೂರು, ಎಂಬತ್ತು ನೂರು ಆಯ್ತು. ಇಷ್ಟು ಇಷ್ಟಾದ ಬಳಿಕ ಮುಂದೆ ಏನ್ ಮಾಡ್ಬೇಕು ಅಂದ್ರ ಅವ್ರೇನ್ ಫ್ರೀಕ್ವೆನ್ಸಿ ಕೊಟ್ರಲ್ಲ, ಆ ಫ್ರೀಕ್ವೆನ್ಸಿಯನ್ನ ಬರ್ಕೋಬೇಕು. ಫ್ರೀಕ್ವೆನ್ಸಿ ಅಂದ್ರ ಆವೃತ್ತಿ ಎಷ್ಟದ ಅಂದ್ರ ಹನ್ನೆರಡು, ಹದಿನಾಲ್ಕು, ಎಂಟು, ಆರು, ಹತ್ತು. ಇವೆಲ್ಲ ಕೂಡಿಸ್ಕೋಬೇಕು ಈಗ ಮೊದಲು. ಇವೆಷ್ಟಾಗ್ತವ ಅದಕ್ಕ ಸಿಗ್ಮಾ ಎಫ್ ಐ ಅಂತ ಬರೋದು. ಆರು ನಾಲ್ಕು ಹತ್ತು, ಹದಿನೆಂಟು ಎರಡು ಇಪ್ಪತ್ತು, ಎರಡು ಮೂರು ನಾಲ್ಕು ಐದು ಎಷ್ಟಾಯ್ತದು? ಐವತ್ತು. ಇವಷ್ಟು ಕೂಡ್ಸೋರ ಐವತ್ತು. ಇವಾಗ ಇಲ್ಲಿ ಮುಂದ ಮಧ್ಯ ಬಿಂದು ಕಂಡುಹಿಡಿಬೇಕು. ಮಧ್ಯ ಬಿಂದು ಅಂದ್ರ ಇವೆರಡು ಕೂಡ್ಸೋದು, ಎರಡರಿಂದ ಭಾಗಿಸ್ಬೇಕು. ಜೀರೋದ್ರಾಗ ಇಪ್ಪತ್ತು ಕೂಡ್ಸಿದ್ರ ಇಪ್ಪತ್ತೇ ಆಗತ್ತೆ, ಎರಡರಿಂದ ಭಾಗಿಸಿದ್ರ ಹತ್ತು ಬತ್ತು. ಇದರಿಂದ ಇದಕ್ಕೆ ಹತ್ತು ಹೆಚ್ಚಾಯ್ತು, ಇದರಿಂದ ಹತ್ತು ಹೆಚ್ಚು ಮಾಡ್ರಿ ಮೂವತ್ತಾಗತ್ತೆ. ಇದರಿಂದ ಹತ್ತು ಹೆಚ್ಚು ಮಾಡ್ಬೇಕು ಐವತ್ತು, ಇದರಿಂದ ಹತ್ತು ಎಪ್ಪತ್ತು, ಇದರಿಂದ ಹತ್ತು ತೊಂಬತ್ತು. ಹೀಗೆ ಎಲ್ಲ ಭಾಗಿಸ್ಕೋತ ಆನಂತರ ಗುಣ ಕೂಡಿಸ್ಕೋತ ಕುಂತು ಮಾಡಿ ಬರೆಯೋದಲ್ಲ, ಒಂದ್ ಸಿಕ್ತು ಅಂದ್ರ ಬಡ ಬಡ ಬರ್ಕೋತ ಹೋಗ್ಬೇಕು. ಇನ್ನ ಎಫ್ ಐ ಎಕ್ಸ್ ಐ ಅಂತ ಗುರುತಿಸ್ತೀವಿ. ಇದು ಎಫ್ ಐ, ಇದು ಎಕ್ಸ್ ಐ. ಇಷ್ಟು ಗುರುತಿಸಿ ಇಲ್ಲಿ F I into X I ಅಂತ ಹೇಳ್ತಾನಂದ್ರೆ ಇವೆರಡು ಗುಣಿಸ್ಬೇಕು. ಹನ್ನೆರಡು ಒಂದ್ಲೆ ಹನ್ನೆರಡು, ಇದೊಂದು ಸೊನ್ನೆ, ಮೂರ್ ನಾಲ್ಕಲೆ ಹನ್ನೆರಡು, ಮೂರು ಒಂದ್ಲೆ ಮೂರು, ನಾಲ್ಕು, ಹದಿನಾಲ್ಕು ಮೂರ್ಲೆ ಎಷ್ಟಾಗತ್ತೆ? ನಲವತ್ತೆರಡು, ಇದೊಂದು ಸೊನ್ನೆ, ಎಂಟೈದ್ಲೆ ನಲವತ್ತು, ಇದು ಸೊನ್ನೆ, ಆರು ಏಳಲೆ ನಲವತ್ತ ಎರಡು, ಇದೊಂದು ಸೊನ್ನೆ, ಒಂಬತ್ತು ಒಂದ್ಲೆ ಒಂಬತ್ತು, ಇವೆರಡು ಸೊನ್ನೆ, ಅಂದ್ರ ಒಂಬೈನೂರ ಆಯ್ತು. ಇವೆಲ್ಲ ಕೂಡಿಸ್ಕೋಬೇಕು ಈಗ. ಅದಕ್ಕ ಇಲ್ಲಿ ಬರೀಬೇಕು sigma F I X I ಅಂತ ಬರೆದು ಎಲ್ಲ ಸೊನ್ನೆ ಅದಾವ, ಸೊನ್ನೆ, ಎರಡು, ನಾಲ್ಕು, ಆರು, ಆರಾಯ್ತು, ಒಂಬತ್ತು ಒಂದು ಹತ್ತಾಯ್ತು, ಹತ್ತು ಹದಿನಾಲ್ಕು, ಹದಿನಾಲ್ಕು ನಾಲ್ಕು ಹದಿನೆಂಟು, ಹದಿನೆಂಟು ನಾಲ್ಕು ಇಪ್ಪತ್ತೆರಡು, ಅಂದ್ರ ಎರಡು ಸಾವಿರದ ಎರಡು ನೂರ ಎಷ್ಟಾಗತ್ತೆ? ಅರವತ್ತು. ನಿಮಗ ಸರಾಸರಿ ಅಂತ ಕೇಳ್ಯಾರ ಅವ್ರು. ಸರಾಸರಿ ಅಂದ್ರ ಅದಕ್ಕೆ ಎಕ್ಸ್ ಬಾರ್ ಅಂತ ಗುರುತಿಸ್ತೀವಿ. ಸರಾಸರಿ ಕಂಡುಹಿಡಿಯೋದು sigma F I X I ಅಂತ ಬಂದು ಸಿಗ್ಮಾ ಎಫ್ ಐ ಅಂತ ಬರುತ್ತೆ. Sigma F I X I ಅಂದ್ರ ಎರಡು ಸಾವಿರದ ಎರಡು ನೂರ ಅರವತ್ತು. ಆ ನಂತರ ಅಪಾನ ಸಿಗ್ಮಾ ಎಫ್ ಐ ಅಂದ್ರ ಐವತ್ತು. ಈ ಸೊನ್ನೆ ಸೊನ್ನೆ ಹೋಯ್ತು, ಐದ ಒಂದ್ಲೆ ಐದ ನಾಲ್ಕಲೆ ಇಪ್ಪತ್ತೈತು, ಎರಡು ಉಳಿತು ಇಪ್ಪತ್ತಾರಾಯ್ತು, ಐದೈದ್ಲೆ ಇಪ್ಪತ್ತ ಐದು, ಒಂದ್ ಉಳಿತು, ಪಾಯಿಂಟ್ ಕೊಟ್ರ ಹತ್ತಾಗತ್ತೆ, ಐದು ಎರಡಲೆ ಅಂದ್ರ ನಲವತ್ತೈದು ಪಾಯಿಂಟ್ ಎರಡು. ಮೂರರಲ್ಲಿ ಅಥವಾ ಅಂದ್ರ ಚಾಯ್ಸಿಂಗ್ ಇರ್ತಾವ ನಿಮ್ಗೆ. ಕೆಳಗಿನ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡು ಹಿಡಿಯಿರಿ. ಮೇಡಿಯನ್ ಅಂತ ಹೇಳ್ತೀವಲ್ಲ, ಅಂದ್ರ ಮಧ್ಯಾಂಕ ಅಂತ. ಮಧ್ಯಾಂಕ ಕಂಡು ಹಿಡಿಬೇಕಾದ್ರ ಸಿ ಐ ಒಂದು, ಆ ನಂತರ ಫ್ರೀಕ್ವೆನ್ಸಿ ಮೊದಲು ಬರ್ಕೊಂಡು ರೆಡಿ ಮಾಡ್ಬೇಕು. ಜೀರೋ ಹತ್ತು, ಹತ್ತು ಇಪ್ಪತ್ತು, ಇಪ್ಪತ್ತು ಮೂವತ್ತು, ಮೂವತ್ತು ನಲವತ್ತು, ನಲವತ್ತು ಐವತ್ತು, ಐವತ್ತು ಅರವತ್ತು, ಇಷ್ಟೆಲ್ಲ ಕೊಟ್ಟಿದ್ದು. ಐದು ಎಂಟು ಇಪ್ಪತ್ತು, ಹದಿನೈದು, ಏಳು, ಐದು. ಇಷ್ಟು ಅವರು ಕೊಟ್ಟಿರ್ತಾರೆ ಈಗಾಗಲೇ, ಹೌದಲ್ಲ? ಇದರಿಂದನೇ ನಾವು ಏನ್ ಮಾಡ್ಬೇಕು ಅಂತಂದ್ರ ಏನ್ ಕಂಡುಹಿಡಿಬೇಕು? ಇದರಲ್ಲಿ ಮಧ್ಯಾಂಕ ಕಂಡುಹಿಡಿಬೇಕಾದ್ರ ಸಂಚಿತ ಆವೃತ್ತಿ ಅಂತ ಬರುತ್ತೆ, ಅದಕ್ಕ ಸಿ ಎಫ್ ಅಂತ ಗುರುತಿಸ್ತೀವಿ. ಅಂದ್ರ ಕಮ್ಯುಲೇಟಿವ್ ಫ್ರೀಕ್ವೆನ್ಸಿ ಅಂತ ಇಂಗ್ಲಿಷ್ನಾಗ ಕರೀತಾನೆ. ಇದಕ್ಕ ಸಂಚಿತ ಆವೃತ್ತಿ. ಸಂಚಿತ ಆವೃತ್ತಿ ಕಂಡುಹಿಡಿಬೇಕಾದ್ರ ಐದಕ್ಕೈದು ಬರೆಯೋದು. ಐದರಾಗ ಎಂಟು ಕೂಡ್ಸೋದು ಹದಿಮೂರಾಗತ್ತೆ. ಹದಿಮೂರಾಗ ಇಪ್ಪತ್ತು ಕೂಡ್ಸೋದು ಮೂವತ್ತ್ ಮೂರಾಗತ್ತೆ. ಮೂವತ್ತ್ ಮೂರಾಗ ಹದಿನೈದು ಕೂಡ್ಸೋದು ಐದು ಮೂರು ಎಂಟು, ಒಂದು ಮೂರು ನಾಲ್ಕು, ನಲವತ್ತೆಂಟು ಐತು. ನಲವತ್ತೆಂಟರಾಗ ಏಳು ಕೂಡ್ಸೋದು ಐವತ್ತೈದು ಆಗತ್ತೆ. ಐವತ್ತೈದರಾಗ ಐದು ಕೂಡ್ಸೋದು ಎಷ್ಟಾಯ್ತು? ಅರವತ್ತು. ಎಷ್ಟಾಯ್ತು? ಇವಾಗ ಮೊದಲಿಲ್ಲಿ ಎನ್ ಅಪಾನ್ ಟೂ ಅಂತ ತಗೊಂಡ್ ನೋಡ್ಬೇಕು ನೀವು. ಎನ್ ಅಪಾನ್ ಟೂ, ಎನ್ ಅಂದ್ರ ಒಟ್ಟು ಕಮ್ಯುಲೇಟಿವ್ ಫ್ರೀಕ್ವೆನ್ಸಿ ಏನದಲ್ಲ, ಸಂಚಿತ ಆವೃತ್ತಿ ಮೊತ್ತ ಎಷ್ಟಾಗತ್ತೆ? ಅರವತ್ತು. ಇವೆಲ್ಲ ಕೂಡ್ಸೋದು ಎಷ್ಟಾಗತ್ತೆ? ಅರವತ್ತಕ್ಕ ಎರಡರಿಂದ ಭಾಗಿಸ್ಬೇಕು. ಇಲ್ಲಿ ಎರಡದಲ್ಲ, ಎರಡು ಎರಡ ಮೂವತ್ಲೆ, ಹಂಗಾದ್ರ ಮೂವತ್ತು. ಇದು ಮೂವತ್ತು ಅನ್ನೋದು ಎಷ್ಟನೇ ಪ್ರಾಪ್ತಾಂಕದಲ್ಲಿ ಬರ್ತದ ನೋಡ್ಬೇಕು. ಇದ್ರಾಗ ಐದ್ ಅದಾವ, ಇದ್ರಾಗ ಹದಿಮೂರು ಅದಾವ, ಇದ್ರಾಗ ಬರ್ತದಲ್ಲ. ಆ ಇದನ್ನ ಗುರುತಿಸ್ಕೋಬೇಕು. ಇದು ಇದು ಒಂದು ಇಷ್ಟು ಇಷ್ಟು ಗುರುತಿಸಿ ಇಟ್ಕೊಂಡೆವು ನಾವು ಅಂದ್ರ ಮಧ್ಯಾಂಕ ಅಂತ ಬರೋದು equal to L plus N upon two minus C F upon F into H. ಇಲ್ಲಿ ಎಲ್ ಅಂದ್ರ ಎಲ್ ಅಂದ್ರ ಎಷ್ಟು ಅಂದ್ರ ಇಪ್ಪತ್ತು ಅಂತ. ಎನ್ ಅಪಾನ್ ಟು ಬಿಡಿಸಿರಿ ಮೂವತ್ತು. ಸಿ ಎಫ್ ಅಂದ್ರ ಹದಿಮೂರು ಆಗತ್ತೆ. ಸಂಚಿತ ಎತ್ತು ಗೊತ್ತ್ರಿ ಅದ್ರ ಮ್ಯಾಗಿನ ಪದ ಅಂದ್ರ ಸಿ ಎಫ್ ಅಂದ್ರ ಹದಿಮೂರು. ಎಫ್ ಅಂತ ಒಂದದ ನೋಡ್ರಿ, ಇಪ್ಪತ್ತು ತಗೋಬೇಕು. ಎಫ್ ಅಂದ್ರ ಇಪ್ಪತ್ತು. ಎಚ್ ಅಂದ್ರ ಕ್ಲಾಸ್ ಸೈಜ್ ಎಷ್ಟಾಗತ್ತೆ? ಜೀರೋ ಹತ್ತು ಅಂದ್ರ ಹತ್ತಾಗತ್ತೆ. ರಿವರ್ಸ್ ನಂಬರ್ ಅದಲ್ಲ ಇದು, ಹತ್ತಾಯ್ತು. ಇವೆಲ್ಲ ಇದ್ರಾಗ ತುಂಬಬೇಕು. ಹಾಗಾದ್ರ ಈಕ್ವಲ್ ಟು ಎಲ್ ಅಂದ್ರ ಇಪ್ಪತ್ತು, ಎನ್ ಅಪಾನ್ ಟು ಏನ ಮಾಡಿರಿ ನೋಡ್ರಿ ಮೂವತ್ತು, ಮೈನಸ್ ಸಿ ಎಫ್ ಹದಿಮೂರು, ಆ ನಂತರ ಎಫ್ ಅದ ಇಪ್ಪತ್ತು, ಇಂಟು ಎಚ್ ಅದ ಹತ್ತು, ಇಪ್ಪತ್ತಕ್ಕ ಇಪ್ಪತ್ತು, ಹದಿಮೂರ ಮೂವತ್ತರಾಗ ಹದಿಮೂರು ಕಳಿಬೇಕು. ಹತ್ತರ ಮೂರು ಹೋದ್ರ ಏಳು, ಮೂರಾಗ ಎರಡು ಕಳೆದ್ರ ಒಂದು. ಆ ನಂತರ ಇಪ್ಪತ್ತು ಇಂಟು ಎಷ್ಟೈತಿಲ್ಲಿ? ಹತ್ತು. ಈ ಹತ್ತಕ್ಕ ಹತ್ತು ಒಂದಲೆ ಹತ್ತ ಎರಡಲೆ ಕಡತೊಡೆನಲ್ಲ, ಈಕ್ವಲ್ ಟು ಎಷ್ಟೆಷ್ಟು ಬಂದು ಅಂದ್ರ ಮಧ್ಯಾಂಕದಲ್ಲಿ ಇಪ್ಪತ್ತು ಬಂತು. ಆನಂತರ ಹದಿನೇಳು ಅಪಾನ ಎರಡು ಬಂತು. ಆನಂತರ ಇಪ್ಪತ್ತು ಹದಿನೇಳಕ್ಕ ಎರಡರಿಂದ ಭಾಗಸ್ರಿ. ಎರಡು ಒಂದ್ಲೆ ಎರಡೆಂಟ್ಲೆ ಹದಿನಾರು, ಒಂದು ಉಳಿತು, ಎರಡು ಐದಲೆ ಹತ್ತು, ಎಂಟು ಪಾಯಿಂಟ್ ಎಷ್ಟು ಬಂತು? ಐದು. ಇಪ್ಪತ್ತರಾಗ ಎಂಟು ಕೂಡ್ಸಿದ್ರ ಇಪ್ಪತ್ತೆಂಟು ಪಾಯಿಂಟ್ ಐದು. ಏನಿದು? ಮಧ್ಯಾಂಕ ಅಂತ.